ಎಲ್ರಿಗೂ ನಮಸ್ಕಾರ. ನಾನು ಶಕೀಲ್ ಹಸನ್, HMC United trophy 2026ರ ಆಯೋಜಕನಾಗಿದ್ದು, ಮೊನ್ನೆ ನಡೆದ ಒಂದು ನಮ್ಮ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕ್ರೀಡಾಂಗಣ ಒಂದು ಮಾಡಿ ಒಂದು ಅತಿ ದೊಡ್ಡ ಮಟ್ಟದ, ಇಡೀ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ ಬ್ರಹ್ಮಾವರದಲ್ಲಿ. ಆದರೆ ಕಾರಣಾಂತರಗಳಿಂದ ಆ ಒಂದು ಪಂದ್ಯವನ್ನು ನಾವು ಸ್ಥಗಿತಗೊಳಿಸಬೇಕಾಯಿತು. ಅದಕ್ಕೆ ಮುಖ್ಯ ಕಾರಣ, ಆ ಒಂದು ಹಂತದಲ್ಲಿ ಈಗಾಗಲೇ ಮೂರು ಕ್ವಾರ್ಟರ್ ಫೈನಲ್ ಪಂದ್ಯ ಮುಗಿದಿತ್ತು. ಒಂದು ಕ್ವಾರ್ಟರ್ ಫೈನಲ್ ಪಂದ್ಯ ಹಾಗೂ ಎರಡು ಸೆಮಿಫೈನಲ್ ಪಂದ್ಯ, ಒಂದು ಫೈನಲ್ ಪಂದ್ಯ, ಒಟ್ಟು ನಾಲ್ಕು ಪಂದ್ಯಗಳು ಬಾಕಿ ಇತ್ತು. ಆ ನಾಲ್ಕನೇ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಜಾನ್ಸನ್ ಕುಂದಾಪುರ, ಜಾನ್ಸನ್ ಟೀಮ್ ಬಾವ ಕುಂದಾಪುರ ಹಾಗೂ ಪಾಂಚಜನ್ಯ ಕೋಟ ಎರಡು ತಂಡಗಳ ನಡುವೆ ಒಂದು ಕೊನೆಯ ಹಂತದ ಕ್ವಾರ್ಟರ್ ಫೈನಲ್ ಪಂದ್ಯ ನಡೆಯುತ್ತಿತ್ತು. ಆ ಕ್ವಾರ್ಟರ್ ಫೈನಲ್ ಪಂದ್ಯ ನಡೆಯುತ್ತಿರುವಾಗ ತುಂಬ ಒಂದು ಜಿದ್ದಾಜಿದ್ದಿನ ಹೋರಾಟವಾಗಿತ್ತು. ಒಂದು ದೊಡ್ಡ ಮಟ್ಟದಲ್ಲಿ, ಬ್ರಹ್ಮಾವರದ ಇತಿಹಾಸದಲ್ಲಿ ಅತಿ ದೊಡ್ಡ ಮಟ್ಟದ ಒಂದು ಜನಸಂಖ್ಯೆ ಆ ಒಂದು ಕ್ರಿಕೆಟ್ ಪಂದ್ಯಾಟಕ್ಕೆ ಸಾಕ್ಷಿಯಾಗಿತ್ತು. ಹಾಗೂ ಕೊನೆಯ ಘಟ್ಟದಲ್ಲಿ ಒಂದು ಬೋಲಿಗೆ ಒಂದು ರನ್ನಿನ ಅವಶ್ಯಕತೆ ಇತ್ತು. ಆ ಹಂತದಲ್ಲಿ ಒಂದು LB ತೀರ್ಮಾನಕ್ಕೆ ಅಪೀಲ್ ಅನ್ನು ಜಾನ್ಸನ್ ಕುಂದಾಪುರ ತಂಡದವರು ಕೊಡ್ತಾರೆ. ಆವಾಗ ಅಂಪೈರ್ ಅವರು ಅದನ್ನು not out ಎಂದು ಘೋಷಣೆ ಮಾಡ್ತಾರೆ. ಹಾಗೂ ಥರ್ಡ್ ಅಂಪೈರ್ಗೆ ಮೇಲ್ಮನವಿ ಸಲ್ಲಿಸಲಾಗುತ್ತದೆ. ಥರ್ಡ್ ಅಂಪೈರ್ ಕೂಡ ಅದನ್ನು not out ಎನ್ನುವ ನಿರ್ಧಾರಕ್ಕೆ ಬರ್ತಾರೆ. ಆ ಥರ್ಡ್ ಅಂಪೈರ್ not out ನಿರ್ಧಾರವನ್ನು ಜಾನ್ಸನ್ ತಂಡ ಪ್ರಶ್ನೆ ಮಾಡುತ್ತೆ. ಅದನ್ನು ಅವರು ಒಪ್ಪಲ್ಲ. ಆವಾಗ ಜಾನ್ಸನ್ ತಂಡದ ಬೆಂಬಲಿಗರು ಆ ಸ್ಪೆಕ್ಟೇಟರ್ಸ್ ಗ್ಯಾಲರಿಯಿಂದ ಕ್ರೌಡ್ ಒಳಗಡೆ ಬರುತ್ತೆ. ಆವಾಗ ಪೊಲೀಸ್ ಇಲಾಖೆಯಲ್ಲಿ ಆ ದಿನ ಹಿಂದೂ ಸಮಾಜೋತ್ಸವಗಳು ಇದ್ದಿದ್ದರಿಂದ ಬಹುಶಃ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳು ಇರಲಿಲ್ಲ, ಅಧಿಕಾರಿಗಳು ಕೂಡ ಇರಲಿಲ್ಲ ಅಲ್ಲಿ. ಆವಾಗ ಬ್ರಹ್ಮಾವರ ಠಾಣಾ ಉಪನಿರೀಕ್ಷಕರು ಒಬ್ಬರೇ ಹಾಗೂ ಅವರೊಟ್ಟಿಗೆ ಒಬ್ಬ ಸಿಬ್ಬಂದಿ ಅದನ್ನು ಕಂಟ್ರೋಲ್ ಮಾಡುತ್ತೆ. ಒಂದು ದೊಡ್ಡ ಮಟ್ಟದ ಒಂದು ಅದೊಂದು ನಮಗೆ ಒಂದು ಮುನ್ನಡೆ ಅಂತ ಹೇಳ್ಬೋದು. ಆದರೂ ಕೂಡ ಕೊನೆಯದಲ್ಲಿ ಯಾವುದೇ ಕೂಡ ಆ ತಂಡ ತಮ್ಮ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಹಾಗೂ ಅವರ ಬೆಂಬಲಿಗರು ಕೂಡ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಸೊ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ದೃಷ್ಟಿಯನ್ನೇ ಗಮನದಲ್ಲಿಟ್ಟುಕೊಂಡು ಬ್ರಹ್ಮಾವರ ಠಾಣೆಯ ಉಪನಿರೀಕ್ಷಕರಾಗಿರುವ, ಸಬ್ ಇನ್ಸ್ಪೆಕ್ಟರ್ ಆಗಿರುವ ಮಳಬಾಗಿಯವರು, ಅಶೋಕ್ ಮಳಬಾಗಿ ಸರ್ ಅವರು ಅದನ್ನು ಕಾಲ್ಡ್ ಆಫ್ ಮಾಡಿ ಅನ್ನುವ ಸೂಚನೆ ನೀಡ್ತಾರೆ. ಆವಾಗ ನಮಗೆ ಬೇರೆ ಯಾವುದೇ ದಾರಿ ಕಾಣಲ್ಲ. ನಾವು ತಂಡದವರೊಟ್ಟಿಗೆ ನಿರಂತರ ಸಂಪರ್ಕದಲ್ಲಿಟ್ಟು ಎಲ್ಲ ತಂಡದವರಿಗೆ ಒಮ್ಮೆ ಅವರಿಗೆ ಮನವಿ ಮಾಡಿದ್ವಿ. ಆದರೆ ಯಾರೂ ಕೂಡ ಅವರ ಮನವಿಗೆ ಜಾನ್ಸನ್ ಕುಂದಾಪುರ ಒಪ್ಪಲಿಲ್ಲ. ಕೊನೆಯದಾಗಿ ಆ ಒಂದು ಪಂದ್ಯಾವಳಿನೇ ಸ್ಥಗಿತಗೊಳಿಸಬೇಕಾಗುತ್ತದೆ. ಮುಂದಿನ ದಿನ ನಡೆಸುವ ಒಂದು ತೀರ್ಮಾನ ಮಾಡ್ತಾರೆ. ಆದರೆ ಮುಂದಿನ ದಿನ ಗಣರಾಜ್ಯೋತ್ಸವ ದಿನ ಇರೋದ್ರಿಂದ ಅದರಲ್ಲಿ ಮಾಡಲಿಕ್ಕಾಗೋದಿಲ್ಲ. ಅದರ ಮರುದಿನ ಅಲ್ಲಿ ಆಲ್ರೆಡಿ ಒಂದು ಕಾರ್ಯಕ್ರಮ, ಆಳ್ವಾಸವರ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಬೇರೆ ಉಪಾಯ ಇಲ್ಲದೆ ಇಡೀ ಪಂದ್ಯಾಟವನ್ನು ನಾವು ಸ್ಥಗಿತಗೊಳಿಸಿದ್ದೇವೆ. ಹಾಗೊಂದು ತುಂಬ ಕಷ್ಟಪಟ್ಟು ಒಂದು ಟೂರ್ನಮೆಂಟ್ ಮಾಡಿದ್ದು, ಸಾಕಷ್ಟು ಅನಾನುಕೂಲ ವಾತಾವರಣ ಉಂಟಾಗಿ ಈ ಒಂದು 3 ತಿಂಗಳಿಂದ 4 ತಿಂಗಳು ಇದಕ್ಕೆ ಕಷ್ಟಪಟ್ಟಿದ್ದೇವೆ ನಾವು. ತುಂಬ ಒಂದು ನಿರಾಸೆಯೊಂದಿಗೆ ಪಂದ್ಯಾಟವನ್ನು ಸ್ಥಗಿತಗೊಳಿಸಬೇಕಾಯಿತು. ಹಾಗೂ ದಿನಾಂಕ 2ರಂದು Udupi ಯಲ್ಲಿ ಎಲ್ಲ ಮಾಧ್ಯಮ ಮಿತ್ರರ ಸಹಭಾಗಿತ್ವದಲ್ಲಿ, ಅವರ ಒಂದು ಸಹಕಾರದೊಂದಿಗೆ, ಅವರ ಉಪಸ್ಥಿತಿಯೊಂದಿಗೆ ನಾವು ಕೊನೆಯದಾಗಿ 4 ತಂಡಗಳಿಗೆ, ಮುಖ್ಯವಾಗಿ ಇಜಾನ್ ಸ್ಪೋರ್ಟ್ಸ್ Udupi ತಂಡ ಹಾಗೂ ಪಾಂಚಜನ್ಯ ಕೋಟ, ಅದು ಕೂಡ Udupi ಜಿಲ್ಲಾ ತಂಡ, ಜೈ ಕರ್ನಾಟಕ ಬೆಂಗಳೂರಿನ ತಂಡ ಹಾಗೂ ಫ್ರೆಂಡ್ಸ್ ಬೆಂಗಳೂರಿನ ತಂಡ, ಈ 4 ತಂಡಗಳನ್ನು ಜಂಟಿ ವಿಜೇತರನ್ನಾಗಿ ಘೋಷಿಸಿ ಆ ಏನು ನಗದು ಬಹುಮಾನವಿದೆ ಅದನ್ನು 4 ತಂಡಗಳಿಗೆ ಸಮಾನವಾಗಿ ಹಂಚಿ ಹಾಗೂ ಒಂದು ಟ್ರಾಫಿಯನ್ನು ಟಾಸ್ ಮುಖಾಂತರವಾಗಿ ನಾವು ಘೋಷಣೆ ಮಾಡ್ತೇವೆ. ಯಾಕಂದರೆ ನಮ್ಮ ಬ್ರಹ್ಮಾವರಕ್ಕೆ ಒಂದು ದೊಡ್ಡ ಮಟ್ಟದ ಪಂದ್ಯ, ನಾವು ಇತಿಹಾಸವನ್ನು ಸೃಷ್ಟಿಸಲು ಹೊರಟಿದ್ವಿ. ಅದೇನೋ ಅಚಾತುರ್ಯ ಆಗೋ ಇದೆ, ಏನೋ ಒಂದು ಕಡೆ ಬೇಜವಾಬ್ದಾರಿತನ ನಮ್ಮದು ಕೂಡ ಇದೆ ಅಂತ ನಮಗೆ ಅನಿಸ್ತಾ ಇದೆ ಇವತ್ತು. ಸೊ ಆ ಕಾರಣಕ್ಕಾಗಿ ಈ ಒಂದು ಪಂದ್ಯವನ್ನು ಹಾಗೆ ನಾವು ಬಿಡೋದಿಲ್ಲ, ಒಂದು ಇತಿಹಾಸದ ಪುಟದಲ್ಲಿ ಸೇರಿಸಲಿಕ್ಕೋಸ್ಕರನೇ ಮುಖ್ಯವಾಗಿ ಒಂದು 2ನೇ ತಾರೀಕಿಗೆ, ಫೆಬ್ರವರಿ 2ನೇ ತಾರೀಕಿಗೆ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲ ತಂಡದ ನಾಯಕರು ಹಾಗೂ ಮಾಲಕರು ಅದರಿರ್ತಾರೆ. ನಗದು ಬಹುಮಾನವನ್ನು ಎಲ್ಲ ತಂಡಗಳಿಗೆ ಹಂಚೋದು 4 ತಂಡಗಳಿಗೆ ಹಾಗೂ ಟ್ರಾಫಿಯನ್ನು ನಾವು ಟಾಸ್ ಮುಖಾಂತರವಾಗಿ ಘೋಷಣೆ ಮಾಡ್ತೇವೆ. ಧನ್ಯವಾದಗಳು ಸರ್.
ಸರ್, ಈಗ ಇದೊಂದು ಕರಾವಳಿ ಜಿಲ್ಲೆಯಲ್ಲಿ ಒಂದು ರೀತಿಯ ಕ್ರಿಕೆಟ್ ಆಟಗಾರರಲ್ಲಿ ಒಂದು ರೀತಿ ಸಹ ನೋವನ್ನು ತಂದಿರುವಂಥದ್ದು.
ಹಾಂ, ಕ್ವಶನ್.
ಇದಕ್ಕೆ ಏನು ಹೇಳ್ತೀರಿ
ಖಂಡಿತವಾಗಿಯೂ ಸರ್, ನಾವು ರೀಲ್ಸನ್ನು ನೋಡ್ತೇವೆ, ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ಕಲ್ಲಿ ಇರಲಿ, ಪ್ರತಿಯೊಬ್ಬರ ಒಂದು ಆ ಕ್ರಿಕೆಟ್ನಲ್ಲಿ ಎಷ್ಟು ಅವರಿಗೆ ಕ್ರೇಜ್ ಇದೆ ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ. ನಾನೊಬ್ಬ ಮುಸ್ಲಿಂ ಸಮುದಾಯದ ಯುವಕನಾದರೂ ಕೂಡ ನನಗೆ ಹಿಂದೂ ಕ್ರೈಸ್ತ ಧರ್ಮದವರು ಎಲ್ಲರೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತರು. ಈ ಒಂದು ಕ್ರೀಡಾ ಪಂದ್ಯಾಕೂಟಕ್ಕೆ ಎಲ್ಲರೂ ಕೂಡ ತುಂಬ ಸಹಕಾರ, ಎಷ್ಟು ಶಿಸ್ತುಬದ್ಧರಾಗಿ ಒಂದು ಕ್ರಿಕೆಟನ್ನು ಒಂದು ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಮಗೆ ಇನ್ನೂ ಕೂಡ ಕಣ್ಣಲ್ಲಿ ನೀರು ಬರ್ತಾ ಇದೆ. ಯಾಕಂದರೆ ಆ ಒಂದು ಪಂದ್ಯಾಟವನ್ನು ಯಾಕೆ ನಾವು ಫೈನಲ್ವರೆಗೆ ಕೊಂಡೊಯ್ಯಲಿಲ್ಲ ಅಂತ ಈಗಲೂ ಕೂಡ ತುಂಬ ನೋವಿದೆ ಮನಸ್ಸಿಗೆ. ಒಂದೆರಡು ದಿನದಿಂದ ಇದರಲ್ಲಿ ನಿದ್ರೆ ಕೂಡ ಇಲ್ಲ ನಮಗೆ. ಯಾಕಂತ ಹೇಳಿದರೆ ಒಂದು ದೊಡ್ಡ ಪಂದ್ಯವನ್ನು ನಾವು ಕಳ್ಕೊಂಡಿದ್ದೇವೆ. ಎಲ್ಲರೂ ತುಂಬ ಬೆನ್ನೆಲುಬಾಗಿ ನಿಂತಿದ್ದರು. ಎಲ್ಲ ನಮ್ಮ ಸಂಘಟಕರು ಇರಲಿ, ನಮ್ಮ ಆಯೋಜನಾ ಆರ್ಗನೈಸಿಂಗ್ ಕಮಿಟಿ ಇರಲಿ, ವಾಲಂಟಿಯರ್ಗಳಿರಲಿ, ಎಲ್ಲ ನಾವು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಕೆಲವೊಂದು ವೀಡಿಯೋಸ್ಗಳು ಮಿಲಿಯನ್ ಮಿಲಿಯನ್ಗೆ ಹೋಗ್ತಾ ಇವೆ. ಆದರೆ ಅದರಲ್ಲಿ ಕಮೆಂಟ್ ನೋಡುವಾಗ ತುಂಬ ಬೇಜಾರಾಗುತ್ತೆ. ಯಾಕಂತ ಹೇಳಿದರೆ ಒಂದು ದೊಡ್ಡ ಮಟ್ಟದ ಪಂದ್ಯವನ್ನು ನಾವು ಕಳ್ಕೊಂಡಿದ್ದೇವೆ. ಇದು ಬ್ರಹ್ಮಾವರಕ್ಕೆ ಕಪ್ಪು ಚುಕ್ಕೆ ಅಂತ ಖಂಡಿತವಾಗಿಯೂ ಅಲ್ಲ. ಇನ್ನು ಮುಂದೆ ಇನ್ನೂ ಇದಕ್ಕಿಂತಲೂ ಉತ್ತಮ ಪಂದ್ಯಗಳು ಬ್ರಹ್ಮಾವರದಲ್ಲಿ ನಡೆಯಲಿಕ್ಕಿದೆ. ಯಾಕಂದರೆ ಬ್ರಹ್ಮಾವರದವರ ತಪ್ಪೇ ಇದರಲ್ಲಿ ಏನಿಲ್ಲ, ಏನೋ ಒಂದಾಗಿದೆ ಅಚಾತುರ್ಯ, ಅದನ್ನು ಮುಂದಿನ ದಿನಗಳಲ್ಲಿ ನಡೆಯದಂತೆ ನಾವು ನೋಡ್ಕೊಳ್ಬೇಕಾಗಿದೆ. ಬಟ್ ತುಂಬ ನೋವಿನ ವಿಚಾರ, ಯಾಕಂದರೆ ಎಲ್ಲಿಂದ ಬೇರೆ ಬೇರೆ ರಾಷ್ಟ್ರಗಳಿಂದ ನಮಗೆ ಕಮೆಂಟ್ಸ್ಗಳು ಬರ್ತಾ ಇದೆ, ಫೋನ್ ಕಾಲ್ಸ್ಗಳು ಬರ್ತಾ ಇವೆ, ಸಾಕಷ್ಟು ಕಮೆಂಟ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಸಾಕಷ್ಟು ಜನ ರೀಲ್ಸ್ಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇದ್ದಾರೆ ಅಂತ ಹೇಳಿದರೆ ಇದರ ಕ್ರೇಜನ್ನು, ಕ್ರಿಕೆಟಿನ ಒಂದು ಕ್ರೇಜ್ ಎಷ್ಟಿದೆ, ನಮ್ಮ ರಕ್ತದ ಕಣಕಣದಲ್ಲೂ ಕ್ರಿಕೆಟ್ ಇದೆ ಎನ್ನುವುದಕ್ಕೆ ಇದು ಒಂದು ಸಾಕ್ಷಿ. ಹಾಗೂ ಟೆನ್ನಿಸ್ ಕ್ರಿಕೆಟ್ ಇತಿಹಾಸಕ್ಕೆ ಏನು ಇದು ಕಪ್ಪು ಚುಕ್ಕೆ ಅಂತೂ ಅಲ್ಲವೇ ಅಲ್ಲ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉತ್ತಮ ಪಂದ್ಯಗಳು ಬರ್ಬೋದು. ಆದರೆ ಏನೋ ಒಂದು ಅಚಾತುರ್ಯ ನಡೆದಿದೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇದೆ ಸರ್.
ಸರ್? ಮತ್ತೀಗ ಅಲ್ಲಿ ಎಲ್ಲ ಬಂದವರು ನೋಡಿದವರೆಲ್ಲ ಹೇಳ್ತಾರೆ, ಹೋಗ್ಲಿ ಬಿಟ್ಟು ಮುಂದುವರ್ಸ್ಬೋದಿತ್ತು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಅದು ಯಾಕೆ ನೀವು ಮುಂದುವರ್ಸ?
ಸರ್, ಮುಂದುವರಿಸಲು ಪ್ರಮುಖ ಕಾರಣ ನಮ್ಮ ಕಾನೂನಿನ ಒಂದು ಅದರ ಗೌರವ, ಕಾನೂನಿಗೆ ನಾವು ನೀಡಬಹುದಂಥ ಗೌರವ ಅದು. ಯಾಕಂತ ಹೇಳಿದರೆ ಅಲ್ಲಿ ಇಬ್ಬರೇ ಇದ್ದಿದ್ದು, ನಾನು ಇದೇ ಈಗಾಗಲೇ ಹೇಳಿದ್ದೇನೆ. ಅಲ್ಲಿ ಬ್ರಹ್ಮಾವರ ಠಾಣೆಯ SI ಅವರು ಹಾಗೂ ಒಬ್ಬ ಕಾನ್ಸ್ಟೇಬಲ್ ಮಾತ್ರ ಅಲ್ಲಿದ್ದರು ಆ ದಿನ, ಬೇರೆ ಯಾರೂ ಇರಲಿಲ್ಲ ಅವರಿಗೆ. ಆದರೂ ಕೂಡ ಅವರು ಕಂಟ್ರೋಲ್ ಮಾಡಿದ್ದಾರೆ ಅಂತೇಳಿ ಹ್ಯಾಟ್ಸ್ ಆಫ್ ಅವರಿಗೆ. ಅಷ್ಟು ದೊಡ್ಡ ಕ್ರೌಡನ್ನು ಕಂಟ್ರೋಲ್ ಮಾಡೋದು ಸಾಧ್ಯವಿರಲಿಲ್ಲ. ಆದರೂ ಕೂಡ ಏನಾದರೂ ಅಚಾತುರ್ಯ ಘಟನೆ ನಡೆದರೆ, ಯಾಕಂದರೆ 10 ಗಂಟೆವರೆಗೆ ಮಾತ್ರ ನಮಗೆ ಪರ್ಮಿಷನ್ ಇದ್ದಿದ್ದು, ಆವಾಗಲೇ 1 ಗಂಟೆ ಆಗಿತ್ತು. ಹಾಗೂ ಇನ್ನೂ 3 ಮ್ಯಾಚ್ ನಡಬೇಕಾಗಿತ್ತು, 2 ಸೆಮಿಫೈನಲ್ ಹಾಗೂ 1 ಫೈನಲ್. ಮತ್ತೆ ಈಗ ನಡೆಸಿದ್ರು ಕೂಡ ಮತ್ತೆ ಮುಂದೆ ಏನಾದರೂ ಆದರೆ ಯಾರು ಜವಾಬ್ದಾರಿ ಅಂತ ಒಂದು ಕ್ವೆಶನ್ ಬರುತ್ತೆ ಅಲ್ಲಿ. ಯಾರು ಕೂಡ ಜವಾಬ್ದಾರಿಯಲ್ಲಿ ತಗೊಳ್ಳಲ್ಲ. ಯಾಕಂತ ಹೇಳಿದ್ರೆ ಏನಾದರೂ ಒಂದು ಸಣ್ಣ ಘಟನೆ ನಡೆದರೂ ಕೂಡ ಅದರಲ್ಲಿ ಎಲ್ಲರ ಮೇಲೆ ಅದು ಬರುವಂಥ ಸಂಭವ ಇರುತ್ತೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕೂಡ ಸಾಕಷ್ಟು ಸಂಖ್ಯೆಯ ಬೌನ್ಸರ್ಗಳು ಕೂಡ ಇರಲಿಲ್ಲ. ನಾವು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ನಾವು ಪಂದ್ಯಾಟ ಪ್ರಾರಂಭ ಮಾಡಿದಾಗ ಬ್ರಹ್ಮಾವರದಲ್ಲಿ ಎಷ್ಟೊಂದು ಸಂಖ್ಯೆಯಲ್ಲಿ ಜನಸಂಖ್ಯೆ ಸೇರ್ತಾರೆ ಅಂತ ನಮ್ಮ ನಿರೀಕ್ಷೆ ಕೂಡ ಇರಲಿಲ್ಲ. ಅಲ್ಲಿ ಕಾಲಿಡಲಿಕ್ಕೂ ಕೂಡ ಜಾಗ ಇರಲಿಲ್ಲ. ಎಷ್ಟೋ ಜನ ಬಂದು ವಾಪಸ್ ಹೋದರು. ಹಾಗೂ ಸಾಕಷ್ಟು ವಾಹನಗಳ ಮೇಲೆ ಕೂಡ ಕೇಸ್ ಆಗಿದೆ ಅಂತ. ಯಾಕಂದರೆ ಅಲ್ಲಿ ರಸ್ತೆಯಲ್ಲಿ ಅಲ್ಲಿ ಪಾರ್ಕಿಂಗ್ ಮಾಡಲು ಕೂಡ ಜಾಗ ಇರಲಿಲ್ಲ. ಎಲ್ಲರೂ ಕೂಡ ರಸ್ತೆಯಲ್ಲಿ ಪಾರ್ಕಿಂಗ್ ಮಾಡಿ ಬಂದಿದ್ದರು ಕ್ರಿಕೆಟ್ ನೋಡಲಿಕ್ಕೆ. ಅಂದರೆ ಅಷ್ಟೊಂದು ಕ್ರೇಜ್ ಇತ್ತು. ಸೊ ಸಾಕಷ್ಟು ಸಂಖ್ಯೆಯ ವಾಹನ ಮಾಲಕರೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಈಗ ನಮಗೆ ಆಲ್ರೆಡಿ ಈಗ ನಮಗೆ ಫೈನ್ ಬಂದಿದೆ ಅಂತ ಹೇಳಿ. ಸೊ ಅದೇ ಒಂದು ಕ್ರೇಜ್ ನಮ್ಮ ಬ್ರಹ್ಮಾವರ Udupi ಪರಿಸರದ ನೋಡ್ಬೋದು. ಸಾಕಷ್ಟು ಜನ ಬಂದಿದ್ರು, ಹೊರ ದೇಶದಿಂದ ನೋಡಲಿಕ್ಕೆ ಬಂದಿದ್ದರು, ಹೊರ ರಾಜ್ಯಗಳಿಂದ ಬಂದಿದ್ದರು. ಬೆಂಗಳೂರು, ಮೈಸೂರು, ತುಮಕೂರಿನಂತಹ ಪ್ರದೇಶಗಳಿಂದ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡದಿಂದ ಪ್ರೇಕ್ಷಕರು ಈ ಒಂದು ಪಂದ್ಯಾಟವನ್ನು ನೋಡಲು ಬಂದಿದ್ದರು. ಸೊ ನಮ್ಮ Udupi ಜಿಲ್ಲೆಯ ಪ್ರೇಕ್ಷಕರು ತಮಗೆಲ್ಲರೂ ಗೊತ್ತಿರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದರು. ಸೊ ನಮ್ಮ ಅದೃಷ್ಟ ಸರಿಯಿಲ್ಲ ಅನಿಸುತ್ತೆ, ಅನ್ನೋ ಮ್ಯಾಚನ್ನು ನಡೆಸಿಲ್ಲ. ತುಂಬ ನೋವಾಗ್ತಾಯಿದೆ. ಈ ಒಂದು ನೋವು ಬಹುಶಃ ಎಷ್ಟು ಕಾಲದವರೆಗೆ ಇರುತ್ತಂತ ಗೊತ್ತಾಗ್ತಾ ಇಲ್ಲ ಸರ್. ಅಷ್ಟು ತುಂಬ ನೋವಾಗ್ತಾಯಿದೆ ನಮಗೆ. ನಾವೀಗ ನೇರವಾಗಿ ಜಾನ್ಸನ್ ತಂಡಕ್ಕೆ ಇದರ ಜವಾಬ್ದಾರಿ ಅಂತ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದು ಅದರಲ್ಲಿ ಅವ್ರ ಮನಸ್ಸಲ್ಲಿ ಈಗ ಕ್ರಿಕೆಟ್ ಆಡುವಾಗ ಎಲ್ರಿಗೂ ಕೂಡ ಗೆಲ್ಲಬೇಕಂತ ಬರ್ತಾರೆ ಇಲ್ಲಿ. ಒಮ್ಮೊಮ್ಮೆ ಏನಾಗುತ್ತೆ, ಅವ್ರ ಮನಸ್ಸಲ್ಲಿ ಏನೋ ಇದರಲ್ಲಿ ಏನಾದರೂ ನಮ್ಮ ಆರ್ಗನೈಸಿಂಗ್ ಟೀಮಿಂದ ಏನೋ ತಪ್ಪಿದೇನೋ ಅಥವಾ ಅಲ್ಲಿ ಏನೋ ಲೈವ್ ತಂಡದಿಂದ ಏನೋ ತಪ್ಪಿದೆ ಅವ್ರ ಮನಸ್ಸಲ್ಲಿ ಬರೋದು. ಆ ಮನಸ್ಸಲ್ಲಿ ಬಂದಾಗ ಏನಾದರೂ ಒಂದು ತಪ್ಪು ನಿರ್ಣಯ ಕೂಡ ಅವ್ರ ಮನಸ್ಸಲ್ಲಿ ಏನು ಬರುತ್ತೆ, ಏನೋ ಅದು ಇದರಲ್ಲಿ ಏನೋ ಫಿಕ್ಸ್ ಆಗಿದೆ ಅಂತ ಅದು ಮನಸ್ಸಲ್ಲಿ ಬರುವಂಥ ವಿಚಾರ. ಸೊ ನಾವು ನೇರವಾಗಿ ಇಲ್ಲಿ ಜಾನ್ಸನ್ ತಂಡಕ್ಕೆ ನೇರವಾಗಿ ಜವಾಬ್ದಾರಿ ಅಂತ ಹೇಳೋಕ್ಕಾಗಲ್ಲ. ಆದರೂ ಕೂಡ ಒಂದು ಕ್ರಿಕೆಟ್ನಲ್ಲಿ ಇದೆಲ್ಲ ಸಾಮಾನ್ಯ. ಇಂಟರ್ನ್ಯಾಷನಲ್ ಮ್ಯಾಚ್ನಲ್ಲಿಯೂ ಕೂಡ ನಾವು ಸಾಕಷ್ಟು ಬಾರಿ ಸಚಿನ್ ತೆಂಡೂಲ್ಕರ್ not out ಆಗಿರ್ತಾರೆ 99ಗೆ. ಆವಾಗ LBW ನಿರ್ಣಯ ಬರುತ್ತೆ ಅಂಪೇರಿಂದ. ನಾವು ನೋಡಿದ್ದೇವೆ 99ರಲ್ಲಿ ಸಾಕಷ್ಟು ಬಾರಿ ಸಚಿನ್ ತೆಂಡೂಲ್ಕರ್ ಔಟ್ ಆಗಿದ್ದಾರೆ. ಆದರೆ ಅವರು ಸ್ಪೋರ್ಟ್ಸ್ ಮ್ಯಾನ್ ಸ್ಪೀಡ್ ತೋರಿಸ್ತಾರೆ, ಅಲ್ಲಿ ಎದ್ದು ಸೀದಾ ಹೋಗ್ತಾರೆ ಔಟ್ ಅಂತ ಹೇಳಿ. ಅದು ಸ್ಪೋರ್ಟ್ಸ್ ಮ್ಯಾನ್ ಸ್ಪೀಡ್ ಈಗಿನ ಕಾಲದಲ್ಲಿ ಇಲ್ಲ. ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ಅದು ಖಂಡಿತವಾಗಿಯೂ ಎಲ್ಲರಲ್ಲಿ ಇಲ್ಲ ಅಂತ ಹೇಳ್ತೀನಿ. ಸೊ ಆ ಕಾರಣಕ್ಕೆ ಏನೋ ಒಂದು ಅಚಾತುರ್ಯ ಅಲ್ಲಿ ಆಗಿದೆ. ಆದರೆ ಆಗಬಾರ್ದಿತ್ತು, ಅವರು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ತೋರಿಸಬೇಕಾಗಿತ್ತು. ಆದರೆ ತಂಡಕ್ಕಿಂತ ಹೆಚ್ಚಾಗಿ ಅಲ್ಲಿ ಬೆಂಬಲಿಗರು ಸಾಕಷ್ಟು ಸಂಖ್ಯೆಯಲ್ಲಿದ್ದರು. ಬೆಂಬಲಿಗರು ಕೂಡ ಮಾತನ್ನು ಕೇಳಿಲ್ಲ ಲಾಸ್ಟ್ ಸಮಯದಲ್ಲಿ. ಸೊ ನಾವು ಬೇರೇನು ನಮಗೆ ಕಾರಣ ಇರಲಿಲ್ಲ ಅದರಲ್ಲಿ, ನಾವು ಬಂದ್ ಮಾಡದೆ ಬೇರೆ ನಮಗೆ ಬೇರೆ ಯಾವುದೇ ಆಪ್ಷನ್ ಕೂಡ ಇರಲಿಲ್ಲ ಅಲ್ಲಿ.